ಭಾರತ ಮತ್ತು ಬಾಂಗ್ಲಾದೇಶ್ ನಡುವಿನ ಎರಡನೇ ಟಾಸ್ ಪಂದ್ಯದ ಬಳಿಕ ಶಕೀಬ್ ಅಲ್ ಹಸನ್ಗೆ ವಿರಾಟ್ ಕೊಹ್ಲಿ ಬ್ಯಾಟ್ ಗಿಫ್ಟ್ ನೀಡಿದ್ದರು. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ ಬನ್ನಿ. ಶಕೀಬ್ ಬ್ಯಾಟ್ಸ್ಮನ್ಗೆ ಉಡುಗೊರೆ ಕೊಟ್ಟಿದ್ದ ವಿರಾಟ್ ಕೊಹ್ಲಿ ಎಂ ಆರ್ ಎಫ್ ಬ್ಯಾಟನ್ನು ಉಡುಗೊರೆ ಕೊಟ್ಟಿದ್ದಾರೆ. ಮೊಹಮ್ಮದ್ ಶಕೀಬ್ಗೆ ನಮ್ಮ ವಿರಾಟ್ ಕೊಹ್ಲಿ ಬ್ಯಾಟ್ ಗಿಫ್ಟನ್ನು ಕೊಟ್ಟಿದ್ದಾರೆ. ಮೊಹಮ್ಮದ್ ಸಿರಾಜ್ ಹಾಸನ್, ಕೊಹ್ಲಿ ಹಾಗೂ ರೋಹಿತ್ ಶರ್ಮಾಗೆ ಬ್ಯಾಟ್ಗಳನ್ನು ನೀಡಿದ್ದಾರೆ. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಇವಾಗೆ ಫಾಲೋ ಮಾಡಿ. ಮೊಹಮ್ಮದಿ ಹಾಸನ್ ಮಿರಾಜ್ ಬಾಂಗ್ಲಾದೇಶ್ ಪರ ಇವರಿಗೆ ನಲವತ್ತೇಳು ಟಾಸ್ ಪಂದ್ಯಗಳಲ್ಲಿ ಈ ವೇಳೆ ಒಂದು ಶತಕ ಹಾಗೂ ಎಂಟು ಅರ್ಧಶತಕಗಳೊಂದಿಗೆ ಒಟ್ಟು ಸಾವಿರದ ಆರುನೂರ ಎಂಬತ್ತು ರನ್ನು ಕಲೆ ಹಾಕಿದ್ದಾರೆ. ಹಾಗಾಗಿ ನೂರ ಎಂಬತ್ತ್ಮೂರು ವಿಕೆಟ್ಗಳನ್ನು ಕಬಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದಾಗಿ ನಮ್ಮ ವಿರಾಟ್ ಕೊಹ್ಲಿ ಎಂ ಆರ್ ಎಫ್ ಬ್ಯಾಟನ್ನು ಗಿಫ್ಟನ್ನು ಕೊಟ್ಟಿದ್ದಾರೆ. ಇದೇ ರೀತಿ sportsnews ಬೇಕು ಅಂದರೆ ನನ್ನ ಫೇಸ್ಬುಕ್ I ಡಿನ ಫಾಲೋ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡ್ತಾ ಬನ್ನಿ. ಯೂಟ್ಯೂಬಲ್ಲಿ ನೋಡ್ತಿದ್ರೆ ಇವಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching my video. ನಾನು ನಿಮ್ಮ ಜೆ ಆರ್ ವಿ.